ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಒಂದೊಮ್ಮೆ ಶಾಸಕರ ಬಳಿ ಸ್ಲಂ ಏರಿಯಾಗಳಲ್ಲಿ ಸಮಸ್ಯೆಗಳ ಕುರಿತು ಕೇಳಿದಾಗ ನನ್ನ ಮೇಲೆ ಹಲ್ಲೆಗೂ ಮುಂದಾಗಿದ್ದರು ಎನ್ನುವುದನ್ನು ನೆನಪಿಸಿಕೊಂಡ ಅವರು, ಇವರ ಅವಧಿಯಲ್ಲಿ ಎಷ್ಟು ಅನುದಾನ ತಂದು ಕಾಮಗಾರಿಗಳಿಗೆ ಬಳಸಿದ್ದಾರೆ ಎನ್ನುವುದನ್ನು ತಿಳಿಸಲಿ ಎಂದು ಆಗ್ರಹಿಸಿದ ಅವರು, ಮೊದಲು ಜನರ ಸಮಸ್ಯೆಗಳಿಗೆ ಸ್ಪಂದನೆ ನೀಡಿ ನಂತರ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಎಂದರು.
ಇಲ್ಲ, ಕ್ಷೇತ್ರ ಏನಂದ್ರೆ ಅದಕ್ಕೆ ಮುಖ್ಯ ಉದ್ಘಾಟಕರಾಗಿ ಮಾನ್ಯ ನಮ್ಮ ರಾಯಚೂರು ನಗರ ಶಾಸಕರು ಶಿವರಾಜ್ ಪಾಟೀಲ್ ಅವರು ಬರ್ತಾ ಇದ್ದಾರೆ. ಅದಕ್ಕೆ ಖಂಡನೆಗೆ ಏನಂದ್ರೆ ಇವತ್ತಿನವರೆಗೆ ಹರಿಜನವಾಡ ಹರಿಜನವಾಡದಲ್ಲಿ ಅದು ಮೂರು ವಾರ್ಡ್ಗಳಾಗಿರ್ಬೋದು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಟೋಟಲಿ. ಇದಕ್ಕೂ ಮುಂಚೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸ್ಲಮ್ ಬೋರ್ಡ್ನಿಂದ ಮನೆಗಳು ಆದವು. ಅದು ಬೇಸ್ಮೆಂಟ್ ಆಧಾರದ ಮೇಲೆ ಬೇಸ್ಮೆಂಟ್ ಆಧಾರದ ಮೇಲೆ ಮನೆಗಳು ಮಂಜೂರಾದ್ರೆ ಅವು ಯಾವ ಸ್ಥಿತಿ ಇದಾವೆ ಅನ್ನೋದು ಅವಾಗಲೂ ಅವರು ಇಣಿಕ್ ಹಾಕ್ಲಿಲ್ಲ, ಈಗಲೂ ಯಾವ ಸ್ಥಿತಿ ಇದಾವೆ ಅನ್ನೋದು ಇದುವರೆಗೂ ಅದರ ಬಗ್ಗೆ ಯಾರ ಯಾರನ್ನೂ ಕೇಳಿಲ್ಲ ಅಧಿಕಾರಿಗಳನ್ನ. ಮತ್ತೆ ಅದೇ ರೀತಿ ಅದಾದ ನಂತರ ಕಲಂ ಕಲಂ ಬೇಸ್ ಮೇಲೆ ಮನೆಗಳು ಮಂಜೂರಾದವು. ಅದು ಕೂಡ ಆರು ಕಾಲಮ್ ಅಂತ ಹೇಳ್ಬಿಟ್ಟು ಅದು ಸಿಕ್ಸ್ ಲ್ಯಾಕ್ ಅಮೌಂಟು ಟೋಟಲಿ ಮಂಜೂರು. ಅದರಲ್ಲಿ ಎಷ್ಟು ಮನೆಗಳು ಮಂಜೂರಾದವು, ಎಷ್ಟು ಮನೆಗಳು ಈಗ ಪೂರ್ಣಗೊಂಡವು ಅಂತೇಳಿ ಸ್ಪಷ್ಟತೆ ಅವರಿಗೆ ಇಲ್ಲ. ಯಾಕಂದ್ರೆ ಟೋಟಲಿ ಎಲ್ಲ ಓಣಿ ಸಂಧಿ ಸಂದಿನಾಗ ಅಲ್ಲಿ ಒಂದು ಮನೆ ಕೆಡವಿ ಆ ಮೆಟಲ್ನು ಹೊರಗೆ ತರಲಾರದ ಸ್ಥಿತಿಯಲ್ಲಿ ಅಂತ ಒಂದು ಮನೆಗಳು ಅಂತ ಒಂದು ಸಂದುಗಳಲ್ಲಿ ಮನೆಗಳು ಸ್ಥಾಪನೆ ಮಾಡಿದ್ದಾರೆ. ಯಾಕಂದ್ರೆ ರೋಡಿಗೆ ಹಳೆ ಮನೆಗಳು ಇದಾವ, ಮತ್ತೆ ಒಂದೊಂದು ಕುಟುಂಬದಲ್ಲಿ ಒಂದೊಂದು ಮನೆಯಲ್ಲಿ ಮೂರ್ ಮೂರು ನಾಲ್ಕು ನಾಲ್ಕು ಕುಟುಂಬಗಳು ವಾಸವಾಗಿದ್ರು ಅವು ಯಾರಿಗೆ ಅವರಿಗೆ ಕಣ್ಣಿಗೆ ಬಿದ್ದಿಲ್ಲ ಅವು ಯಾರು. ಒಂದು ಈಗೇನಾಗಿದಾವ ಎಲ್ಲ ಅರ್ಧಂಬರ್ಧ, ಅವು ಇದುವರೆಗೂ ಅವು ಏನಾಗ್ಯಾವ ಅನ್ನೋದು ಇದುವರೆಗೂ ಕೇಳಿಲ್ಲ, ಮಾಡಿಲ್ಲ. ಸ್ಲಮ್ ಬೋರ್ಡ್ಗೆ ವಿಚಾರಣೆ ಮಾಡ್ಯಾರೋ ಇಲ್ಲ ನಮಗಂತೂ ಎಲ್ಲ ಅಸ್ಪಷ್ಟ. ಒಂದು ಈಗ ನಾಳೆ ಕಾರ್ಯಕ್ರಮ ಮಾಡೋ ಒಂದು ಸ್ಥಳದಲ್ಲೇ ಎದುರಿಗೆ ಈ ಕಡೆ ಎಡಗಡೆ ಬಲಗಡೆ.
ಈ ಸಂದರ್ಭದಲ್ಲಿ ಎಂ ಗೋವಿಂದ್, ಸಿಎಂ ಸೀನು, ಉರುಕುಂದ ಆರೋಲಿ ಇದ್ದರು.